ನಾನು ಪುರುಷೋತ್ತಮ ದಶರಥ ಪ್ರಸಾದ ಮಿಶ್ರ. ನಾನು ಗುಜರಾತಿನ ಅಹಮದಾಬಾದ್ನಿಂದ ಮಹಾರಾಷ್ಟ್ರದ ಸಾತಾರ ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿ ಟ್ರಾನ್ಸ್ಫರ್ ಆಗಿ ಪತ್ನಿ ಜಾನಕಿ ಜೊತೆಗೆ ಹೋಗುತ್ತಿದ್ದೇನೆ. ಮಧ್ಯರಾತ್ರಿ ಸುರಿಯುವ ಮಳೆಯಲ್ಲಿ ಮುಂಬೈ ಸಮೀಪ ಇರುವ ಪನವೇಲ್ ಧಾಬಾದಲ್ಲಿ ವಿಶ್ರಾಂತಿಗೆಂದು ನಿಂತು ಚಹಾ ಕುಡಿದು ಮುಂದೆ ಸಾಗಿದಾಗ ನಮ್ಮ ಬಾಡಿಗೆ ಅಂಬಾಸಿಡರ್ ಕಾರಿನ ಹಿಂಬದಿಯ ಸೀಟಿನಲ್ಲಿ ಪತ್ನಿ ಜಾನಕಿಯ ಪಕ್ಕದಲ್ಲಿ ಆರು ತಿಂಗಳಿನ ಮಗುವೊಂದು ಪವಡಿಸಿದ್ದು ಅರಿವಾಯಿತು. ನನ್ನ ಮುಂದಿನ ಕಥೆಯನ್ನು Padmnabha Dharmattiಯವರ ಸಂಭವಾಮಿ ಯುಗೆ ಯುಗೆ ಕಾದಂಬರಿಯಲ್ಲಿ ಓದಿ ಆನಂದಿಸಿ. H T T P S colon slash slash stopodhi com browse sir Adigere by newest ಮತ್ತು ಆಂಪ್ ಬುಕ್ಸ್ ಟೈಪ್ ಸಮ ಇ ಬುಕ್ಸ್ ಮತ್ತು ಆಂಪ್ ಲ್ಯಾಂಗ್ವೇಜ್ ಸಮ ಕನ್ನಡ ಕ್ಲಿಕ್ ಮಾಡಿ ಓದಿ ಆನಂದಿಸಿ. ಎಐ ಅವತಾರಗಳನ್ನು ಈಗ ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಳಲು ಮತ್ತು ಮಾತನಾಡಲು ಪ್ರೋಗ್ರಾಂ ಮಾಡಲಾಗಿದೆ. ಇದು ಲಕ್ಷಾಂತರ ಜನರಿಗೆ ತಂತ್ರಜ್ಞಾನವನ್ನು ಪ್ರವೇಶಿಸುವಂತೆ ಮಾಡುತ್ತದೆ. ಆದರೆ ಅವು ನಿಜವಾಗಿಯೂ ಎಷ್ಟು ನಿಖರವಾಗಿವೆ? ಗ್ರಾಹಕ ಸೇವೆಯಿಂದ ಬೋಧನೆಯವರೆಗೆ ಈ ಅವತಾರಗಳು ವಿವಿಧ ಕ್ಷೇತ್ರಗಳನ್ನು ಪ್ರವೇಶಿಸುತ್ತಿವೆ. ಆದರೆ ಅವರು ಕನ್ನಡದ ಶ್ರೀಮಂತ ಸಂಸ್ಕೃತಿಯ ಸಾರವನ್ನು ಹಿಡಿದಿಟ್ಟುಕೊಳ್ಳಬಹುದೇ? ಭವಿಷ್ಯವು ಇಲ್ಲಿದೆ ಮತ್ತು ಅದು ಕನ್ನಡವನ್ನು ಮಾತನಾಡುತ್ತದೆ. ನೀವು ಏನು ಯೋಚಿಸುತ್ತೀರಿ? ಎಐ ನಮ್ಮ ಭಾಷೆಗಳು ಮತ್ತು ಸಂಸ್ಕೃತಿಗಳನ್ನು ನಿಜವಾಗಿಯೂ ಅಳವಡಿಸಿಕೊಳ್ಳಬಹುದೇ?